ಉಳಿದಿರುವಂಥ ಅವರ ಕೊನೆಯ ಭೇಟಿ, ನಿಮ್ಮ ಅವರ ಕೊನೆಯ ಭೇಟಿ, ಅದರ ಜೊತೆಗೆ ನಮ್ಮ ಈ ಸಲ್ಲಾಪವನ್ನು ಮುಗಿಸೋಣ.
ಸರಿ, 2001ರಲ್ಲಿ ನನ್ನ ಆರೋಗ್ಯ ಕೆಟ್ಟು ಮೊದಲಾಗೆ ನಡೆಯೋಕ್ಕಾಗದವನಾದೆ. ದುಡಿಮೆ ನಿಲ್ಲಿಸ್ಬಿಟ್ಟು ಚಿತ್ರರಂಗದ ಹಿಂತಿರುಗಿದೆ. ಅದಕ್ಕೆ ಬೇಕಾದ ಚಿಕಿತ್ಸೆಗಳೆಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದೆ. ಇವರು ವೀರಪ್ಪನಿಂದ ಬಿಡಿಸ್ಕೊಂಡು ಬಂದಮೇಲೆ ಒಂದು ದಿವಸ ನನ್ನ ಮನೆಗೆ ಪೊಲೀಸ್ ಕಂಟ್ರೋಲ್ ರೂಮಿಂದ ಒಂದು ಫೋನ್ ಬಂತು. ಯಾರ್ದು ಮನೆ ಇದು ಅಂತಂದೆ. ಕೆ.ಎಸ್. ಅಶ್ವಥ್. ಅಶ್ವಥ್ ಅವರ ಮಾತಾಡ್ತಿರೋದು ಸರ್, ರಾಜ್ಕುಮಾರ್ ಬಂದಿದ್ದಾರಾ ಅಲ್ಲಿಗೆ ಅಂತಂದರು. ಸರ್, ಮೈಸೂರಿಗೆ ರಾಜ್ಕುಮಾರ್ ಬಂದಿದ್ದಾರಾ ಅಂತ ನಾನು ಕೇಳಿದೆ. ಪುನಃ ರಾಜ್ಕುಮಾರ್ ಬಂದಿದ್ದಾರೆ. ಅಲ್ಲ ಸ್ವಾಮಿ, ನಾನು ಏನು ಕೇಳ್ತಿದ್ದೀನಿ, ಅವರು ಮೈಸೂರಿಗೆ ಬಂದಿರೋದೇ ನನಗೆ ಗೊತ್ತಿಲ್ಲ, ನೀವು ಕೇಳಿ ಸಾರಿ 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 ಅಂತ ಇಟ್ಬಿಟ್ಟು ಅದಾದ ಇಟ್ಟು ಒಂದು 15 ನಿಮಿಷಕ್ಕೆ ರಾಜ್ಕುಮಾರ್ ಹಾಜರ್. ಸಾರ್ ಸಾರ್ ಈಗ ತಾನೇ ಪೊಲೀಸ್ ಕಂಟ್ರೋಲ್ ರೂಮಿಂದ ನಿಮಗೆ ಇದು ಬಂದಿತ್ತು, ಪೊಲೀಸವ್ರಿಗೆ ಹೇಳಿಲ್ಲ ಬಂದ್ಬಿಟ್ಟೆ, ನೀವು ನೋಡಬೇಕು ಅಂತ ಬಂದ್ಬಿಟ್ಟೆ ಹಾಗೆ ಅಂತಂದ್ರು. ಒಂದು ಅರ್ಧ ಗಂಟೆ ಇದ್ದು ಕಾಫಿ ತಗೊಂಡು ಹೋದರು. ಆಗ ನನಗೆ ಏನೋ ಒಂಥರ ಡಲ್ಲಾಗಿದ್ದೆ, ನನ್ನ ವ್ಯಾಧಿ ಸ್ವಲ್ಪ ಜಾಸ್ತಿ ಆಯಿತು. ಅವರು ಹೊಸಲವ್ರಿಗೂ ಬಂದೆ, ಅವ್ರ ಜೊತೇಲಿ ಬಂದು, ರಾಜ್ಕುಮಾರ್ ಸರ್ ಅದೃಷ್ಟ ಇದ್ದರೆ ಮತ್ತೆ ಭೇಟಿಯಾಗೋಣ ಹಾಗೆ ಅಂತಂದೆ. ಅವರು ಆಗಲೇ ಅವರು ಬಂದ್ಬಿಟ್ಟಿರೋ ಸುದ್ದಿ ಜನಗಳಿಗೆಲ್ಲ ಗೊತ್ತು. ಕಾರ್ನ ಹತ್ಕೊಂಡು ಹೋಗೋದಕ್ಕೆ ಹೋಗ್ತಾ ಇದ್ದಾರೆ. ಅವ್ರ ಮುಖದಲ್ಲಿ ಏನು ಭಾವನೆ ಬಂತು ಅನ್ನೋದು ನನಗೇನು ಗೊತ್ತಿಲ್ಲ, ಬರೀ ಬೆನ್ನು ಕಾಣ್ತಾ ಇದೆ. ಜನಗಳು ಅವ್ರು ನೋಡ್ತಿದ್ದರು, ನಗ್ತಿದ್ದರು. ಯಾತಕ್ಕೆ ಸರ್ ನಿಮ್ಮ ಕಣ್ಣಲ್ಲಿ ನೀರು, ಕಣ್ಣು ಒರೆಸ್ಕೊಳ್ಳಿ ಸರ್. ಹಾಗೆದ್ದಾಗ ನನ್ನಲ್ಲ, ಅದಕ್ಕೆ ಅವರು ಪ್ರತಿಕ್ರಿಯೆ ಏನು ಮಾಡಲಿ, ನನಗೆ ವಯಸ್ಸಾಗಿದೆ, ಕಾಯಿಲೆ ಬಂದಿದೆ, ಅವರು ಮುಂದೆನೆ ನಾನು ಕಣ್ಣು ಮುಚ್ಕೋತೇನೆ ಅಂತಂದರೆ ಏನು ಸರ್ ವಿಧಿವಿಲ್ಲ, ನನ್ನ ಮುಂದೆನೇ ಅವ್ರು ಕಣ್ಣು ಮುಚ್ಕೊಂಬಿಟ್ರಲ್ಲ ಸರ್. 29ನೇ ತಾರೀಕು ಡಿಸೆಂಬರ್ 2003 ಮತ್ತೆ ಅವ್ರನ್ನ ಭೇಟಿಯಾದ್ದು, ಅವರ ಪಾರ್ಥಿವ ಶರೀರ ನೋಡೋಕ್ಕೋದಾಗಲಿ.
ಧನ್ಯವಾದಗಳು ಸರ್, ನಿಮ್ಮ ಅಮೂಲ್ಯವಾದ ನೆನಪುಗಳು. ಅದರ ಕನ್ನಡದ ಆತ್ಮವಿಶ್ವಾಸ, ಕನ್ನಡದ ಸಾಕ್ಷಿ ಪ್ರಜ್ಞೆ ನಿಮ್ಮೆಲ್ಲರ ಮನಸ್ಸುಗಳಲ್ಲಿ ಅವರ ಮೂಲಕ ಕೊಂಡಿಯಾಗಿ ಮುಂದುವರಿತಾನೆ ಇರುತ್ತೆ ಮತ್ತು ನಮ್ಮಂಥ ಹೊಸ ತಲೆಮಾರಿಗೆ ಸ್ಫೂರ್ತಿಯನ್ನು ಸದಾ ಕೊಡುವಂಥದ್ದು. ಸರ್, ನಿಮ್ಮ ಆರೋಗ್ಯ ಬಹಳ ಕಾಲ ಚೆನ್ನಾಗಿರಲಿ, ಮತ್ತೆ ನೀವು ಬಣ್ಣ ಹಚ್ಚಲಿ, ಮತ್ತೆ ಮತ್ತೆ ನಮ್ಮ ಮನಸ್ಸುಗಳನ್ನು ಚಿಗುರಿಸ್ಬೇಕು.
ಅಯ್ಯೋ.